ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಕೇತು ಮೋಕ್ಷಕಾರಕ ಗ್ರಹ, ಹಾಗೆ ಕೇತುವಿನ ಕಾರಕತ್ವ ಆಧ್ಯಾತ್ಮಿಕತೆ, ಹಾಗೆ ಒಂಟಿತನ, ಅಂದರೆ ಯಾರೂ ಬೇಡ, ನಾನೊಬ್ಬನೇ ಸಾಕು, ಒಂಟಿಯಾಗಿರೋಣ, ಮತ್ತು ಒಂಟಿ ಹೆಚ್ಚು ಸ್ವತಂತ್ರತೆಯನ್ನು ಬಯಸ್ತಕ್ಕಂತಹ ಗ್ರಹ, ಮತ್ತು ಸಂಬಂಧದಲ್ಲಿ ಅಷ್ಟೊಂದು ಆಸಕ್ತಿಯನ್ನು ತೋರಿಸದೇ ಇರೋದು, ಇದೆಲ್ಲ ಕೇ ಕೇತುವಿನ ಕಾರಕತ್ವ. ಹಾಗಾದರೆ ಅದೇ ಕೇತು ಗ್ರಹ ಒಂದು ವೇಳೆ ಹತ್ತನೇ ಮನೆಯಲ್ಲಿದ್ದರೆ ಹೇಗಿರುತ್ತೆ? ಹತ್ತನೇ ಮನೆ ಅಂತಂದಾಗ ಅದು ಒಂದು ಉದ್ಯೋಗ. ಉದ್ಯೋಗ ಅಂತಂದರೆ ಒಂದು ಹೆಚ್ಚಿನ ಅವಧಿ, ದೀರ್ಘಾವಧಿಯ ಉದ್ಯೋಗವನ್ನು ತೋರಿಸ್ತಕ್ಕಂಥದ್ದು ಅಥವಾ ವ್ಯಕ್ತಿಯ ಪ್ರೊಫೆಷನನ್ನು ತೋರಿಸ್ತಕ್ಕಂಥದ್ದು. ಕೇತು ಹತ್ತನೇ ಮನೆಯಲ್ಲಿದ್ದರೆ ಹೇಗಿರುತ್ತೆ? ಹಾಗಾದರೆ ಕೇತುವಿಗೆ ಅದು ಯಾವುದು? ಹತ್ತನೇ ಮನೆ ಅರ್ಥದ ಮನೆ, ಹಣವನ್ನು ಕೊಡ್ತಕ್ಕಂತಹ ಮನೆ. ಹಾಗಾದರೆ ಈ ಮೋಕ್ಷಕಾರಕ ಅಥವಾ ಧರ್ಮದ ಆಸಕ್ತಿ ಅಥವಾ ಒಂದು ಆಧ್ಯಾತ್ಮಿಕತೆಯಲ್ಲಿ ಆಸಕ್ತಿ ಇರ್ತಕ್ಕಂತಹ ಒಂದು ಗ್ರಹ ಹತ್ತನೇ ಮನೆಯಲ್ಲಿ ಕುಳಿತರೆ ಹೇಗಿರುತ್ತೆ? ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ, ನನಗೆ ಯಾಕೋ ಕೆಲಸ ಮಾಡೋದಕ್ಕೆ ಮನಸ್ಸು ಬರ್ತಾ ಇಲ್ಲ, ಒಂದು ಕೆಲಸಕ್ಕೆ ರಿಸೈನ್ ಮಾಡ್ತಾರೆ ಅಥವಾ ಇನ್ನೊಂದು ಕೆಲಸಕ್ಕೆ ಹೋಗ್ತಾರೆ, ಮತ್ತೊಂದು ಕೆಲಸಕ್ಕೆ ಹೋಗ್ತಾರೆ, ಹೀಗೆ ಅನೇಕ ಕೆಲಸಗಳನ್ನು ಅವರು ಬದಯ ಬದಲಾಯಿಸ್ತಾರೆ, ಅಂದರೆ ಉದ್ಯೋಗವನ್ನು ಬದಲಾಯಿಸ್ತಾರೆ. ಇಲ್ಲ ಕೆಲಸದಲ್ಲಿ ಸದಾ ಕಿರಿಕಿರಿ ಇರುತ್ತೆ, ಅಂದರೆ ಸಂಬಂಧಗಳಲ್ಲಿ ಮೇಲಿನ ಅಧಿಕಾರಿ ಜೊತೆ ಇರ್ಬೋದು ಅಥವಾ ತಮ್ಮ ಜೊತೆ ಕೆಲಸ ಮಾಡೋರ ಜೊತೆ ಇರ್ಬೋದು, ಸಂಬಂಧ ಚೆನ್ನಾಗಿರಲ್ಲ, ಅಥವಾ ಇವರು ಮಾಡಿದರೆ ಬೇರೆಯವ್ರಿಗೆ ಅದು ಇಷ್ಟವಾಗಲ್ಲ. ಅಥವಾ ಕೇತು ಹತ್ತನೇ ಮನೆಯಲ್ಲಿದ್ದಾಗ ಉದ್ಯೋಗದಲ್ಲಿ ಸದಾ ಏನಂತ ಅನ್ನಿಸ್ತಾ ಇರತ್ತೆ, ನಾನು ಆ ಉದ್ಯೋಗ ಮಾಡಿದ್ರೆ ಹೇಗೆ, ಈ ಉದ್ಯೋಗ ಮಾಡಿದ್ರೆ ಹೇಗೆ, ಈ ಬಿಸ್ನೆಸ್ ಮಾಡಿದ್ರೆ ಹೇಗೆ. ಅಂದರೆ ಕೆಲವರು ಹೇಗಿರ್ತಾರೆ ಅಂತಂದರೆ ಒಂದನ್ನು ಮಾಡ್ತಾರೆ ಮತ್ತೆ ಬಿಡ್ತಾರೆ, ಮತ್ತೊಂದನ್ನು ಮಾಡ್ತಾರೆ ಮತ್ತೆ ಬಿಡ್ತಾರೆ, ಹೀಗೆ ಅನೇಕ ರೀತಿಯ ಒಂದು ಉದ್ಯೋಗವನ್ನು ಕೆಲವರು ನೋಡಿ ನೋಡಿ ಬಿಡ್ತಾ ಇರ್ತಾರೆ. ಹೀಗೆ ವ್ಯಕ್ತಿಗೆ ಯಾಕೆ ಹಾಗಾಗ್ತಾ ಇರತ್ತೆ? ಯಾಕೆಂದರೆ ಕೇತು ಹತ್ತನೇ ಮನೆಯಲ್ಲಿ ಕುಳಿತಾಗ ಹಣ ಅಷ್ಟೊಂದು ಬರಲ್ಲ. ಅಂದರೆ ಹಣ, ನಾನೇನೋ ಪ್ರಮೋಷನ್, ಹತ್ತನೇ ಮನೆ ಪ್ರಮೋಷನ್ ಹೌದು, ಅಥವಾ ಸರ್ಕಾರಿ ಉದ್ಯೋಗನೂ ಉದ್ಯೋಗವನ್ನು ತೋರಿಸ್ತಕ್ಕಂಥ ಮನೆ ಹೌದು. ಹಾಗಾದರೆ ಹತ್ತನೇ ಮನೆಯಲ್ಲಿ ಇದ್ದಾಗ ಅದು ಒಂದು ಭೌತಿಕತೆಯನ್ನು ತೋರಿಸ್ತಕ್ಕಂತಹ ಮನೆ, ಇದು ಆಧ್ಯಾತ್ಮಿಕತೆಯನ್ನು ತೋರಿಸ್ತಕ್ಕಂತಹ ಗ್ರಹ. ಅಲ್ಲಿದ್ದಾಗ ಭೌತಿಕ ವಿಷಯಗಳಲ್ಲಿ ಆಸಕ್ತಿ ಕಡಿಮೆ ಆಗುತ್ತೆ. ಅರ್ಥಾತ್ ಅಲ್ಲಿ ಹಣವನ್ನು ಗಳಿಸುವ ವಿಷಯದಲ್ಲಿ ವ್ಯಕ್ತಿಗೆ ಅದು ಹಣವನ್ನು ತಂದುಕೊಡಲ್ಲ, ಬದಲಾಗಿ ವ್ಯಕ್ತಿಯನ್ನು ಒಂದು ಆಧ್ಯಾತ್ಮಿಕವಾಗಿ ಅಂದರೆ ಒಂಟಿಯಾಗಿರೋದಾಗಲಿ ಅಥವಾ ಇದು ಬೇಡ ಅದು ಬೇಡ ಅಂತ ಹೇಳೋದಾಗಲಿ, ಅಂದರೆ ಒಂದೇ ಉದ್ಯೋಗದಲ್ಲಿದ್ದು ನಾನೇನೋ ಸಾಧನೆ ಮಾಡಿ ಏನೋ ಒಂದು ಅಚೀವ್ ಮಾಡೋಣ ಅನ್ನೋ ರೀತಿಯಲ್ಲಿ ವ್ಯಕ್ತಿಯಲ್ಲಿ ಭಾವನೆಯನ್ನು ಮೂಡಿಸದೇ ಇರೋದು, ಅಥವಾ ವ್ಯಕ್ತಿ ಪ್ರಯತ್ನ ಪಟ್ಟರೂ ಅದು ಆಗದೇ ಇರ್ತಕ್ಕಂಥದ್ದು, ಈ ರೀತಿ ಆಗ್ತಾ ಇರುತ್ತೆ. ಅದಕ್ಕೆ ಹತ್ತನೇ ಮನೆಯಲ್ಲಿ ಕೇತು ಇದ್ದಾಗ ಅದಕ್ಕೆ ಒಂದು ವೇಳೆ ಕೆಲವೊಂದು ರೆಮಿಡಿಯನ್ನು ಮಾಡಿಕೊಂಡಿಲ್ಲ ಅಂತಂದರೆ ಆಗ ಕೇತು ದಶಾದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಒಂದು ನಾವು ಮನೆಯನ್ನು ನೋಡ್ತಕ್ಕಂಥದ್ದು, ಇನ್ನೊಂದು ಆ ಒಂದು ಗ್ರಹದ ಕಾರಕತ್ವವನ್ನು ನಾವು ಗಮನಿಸಬೇಕು. ಕೇವಲ ಮನೆಯನ್ನು ನೋಡಿ ಅದು ಒಂಬತ್ತನೇ ಮನೆಗೆ ಹೋಗಿದೆಯೋ ಎಂಟನೇ ಮನೆಗೆ ಹೋಗಿದೆಯೋ ಹತ್ತನೇ ಮನೆಯಲ್ಲಿದೆಯೋ ಇಷ್ಟೇ ಗಮನಿಸಿ ನಾವು ಪ್ರೆಡಿಕ್ಷನ್ ಮಾಡಿದಾಗ ಅದೇನಾಗುತ್ತೆ ಅಂತಂದರೆ ಅರ್ಧ ಪ್ರೆಡಿಕ್ಷನ್ ಆಗುತ್ತೆ. ಅದಕ್ಕೆ ಅದರ ಕಾರಕತ್ವವನ್ನು ಗಮನಿಸಿದಾಗ ಅಲ್ಲಿ ಯಾಕೆ ಸಮಸ್ಯೆ ಆಗ್ತಾ ಇದೆ, ಏನಕ್ಕೆ ಸಮಸ್ಯೆ ಆಗ್ತಾ ಇದೆ, ಕಾರಕತ್ವದಿಂದನೇ ಸಮಸ್ಯೆ ಆಗ್ತಿದೆ ಅನ್ನೋದು ಅಲ್ಲಿ ಸ್ಪಷ್ಟವಾಗುತ್ತೆ. ಅದಕ್ಕೆ ಕೇತು ಹತ್ತನೇ ಮನೆಯಲ್ಲಿದ್ದಾಗ ಒಂದಿಷ್ಟು ಪರಿಹಾರಗಳನ್ನ ಮಾಡ್ಕೋಬೋದು. ಒಂದು ವೇಳೆ ಕೇತು ದಶ ಅಥವಾ ಕೇತು ಭುಕ್ತಿ ನಡೀತಾ ಇದ್ದರೆ, ಅಂಥ ಸಂದರ್ಭದಲ್ಲಿ ಕೇತು ಕೂಡ ಹತ್ತನೇ ಮನೆಯಲ್ಲಿ ಟ್ರಾನ್ಸಿಟ್ ಆಗ್ತಾ ಇದ್ದರೆ ಸಮಸ್ಯೆ ಆಗುತ್ತೆ. ಅಂದರೆ ಪ್ರಮೋಷನ್ ಸಿಗಲ್ಲ, ಅಥವಾ ಸರ್ಕಾರಿ ಉದ್ಯೋಗಕ್ಕೆ ಟ್ರೈ ಮಾಡ್ತಾಯಿದ್ರೆ ಅದು ಸಿಗಲ್ಲ, ಅಥವಾ ಯಾವುದಾದ್ರೂ ದೊಡ್ಡ ದೊಡ್ಡ ಎಕ್ಸಾಮ್ಗಳನ್ನ ಕಟ್ಟಿದರೆ ಅದರಲ್ಲಿ ಪಾಸ್ ಆಗಲ್ಲ, ಅಥವಾ ಏನೋ ಒಂದು ನನಗೆ ಅದು ಆ ಕಾಂಪಿಟೇಷನಲ್ಲಿ ವಿನ್ ಆಗಬೇಕಾಗಿರುತ್ತೆ, ಪ್ರೈಸ್ ನನಗೆ ಬರೋದಾಗಿರುತ್ತೆ, ಅದು ಬರಲ್ಲ, ಅಥವಾ ನೇಮ್ ಆ್ಯಂಡ್ ಫೇಮನ್ನು ಪಡ್ ಪಡ್ಕೊಳ್ಳೋದಕ್ಕೆ ಬಿಡಲ್ಲ. ಈ ರೀತಿ ಅನೇಕ ಸಮಸ್ಯೆಗಳು ಎದುರಾಗತ್ತೆ. ಅದಕ್ಕೆ ಆ ಹ ಹತ್ತನೇ ಮನೆಯಲ್ಲಿ ಕೇತು ಇದ್ದಾಗ ಹಾಗಾದರೆ ಏನು ಪರಿಹಾರ ಮಾಡ್ಕೋಬೇಕು ಅದನ್ನು ಈ ವಿಡಿಯೋದ ಕೊನೆಯಲ್ಲಿ ಪ್ಲೇಲಿಸ್ಟಲ್ಲಿ ರೆಮಿಡೀಸ್ ಅನ್ನುವಂಥ ಪ್ಲೇಲಿಸ್ಟನ್ನು ಕೊಡಲಾಗಿರುತ್ತೆ. ತಾವು ಅದನ್ನು ವೀಕ್ಷಿಸಿ. ಅದರಲ್ಲಿ ಎಲ್ಲ ಗ್ರಹಕ್ಕೆ ಏನು ಪರಿಹಾರ ಮಾಡ್ಕೋಬೇಕು, ಯಾವ ಥರ ಮಾಡ್ಕೋಬೇಕು, ಏನಕ್ಕೋಸ್ಕರ ಮಾಡ್ಕೋಬೇಕು ಅದರ ಬಗ್ಗೆ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಅದನ್ನು ತಾವು ವೀಕ್ಷಿಸ್ಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.